ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಭಾರತದ ಅತ್ಯಂತ ವಿಷಕಾರಿ 10 ಹಾವುಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದಾಗಿ ಬಂದು ಕಾಳಿಂಗ ಸರ್ಪ. ಇದು ಮಲೆನಾಡಿನಂಥ ಭಾಗಗಳು ಮತ್ತು ದಟ್ಟ ಮಳೆ ಬೀಳುವಂಥ ಕಾಡುಗಳಲ್ಲಿ ವಾಸವಾಗಿರುತ್ತೆ. ಹೆಚ್ಚು ಕಡಿಮೆ ಇದು 18 ಅಡಿಗಳಷ್ಟು ಉದ್ದ ಬೆಳೆಯುತ್ತೆ. ಮತ್ತು ಇದು ಇನ್ನಿತರ ವಿಷವಿಲ್ಲದ ಹಾವುಗಳನ್ನು ಮತ್ತು ನಾಗರ ಹಾವು ಹಾಗೆ ಬೇರೆ ಸಣ್ಣ ಪುಟ್ಟ ಪ್ರಾಣಿಗಳನ್ನು ಹಿಡಿದು ಬೇಟೆಯಾಡಿ ತನ್ನ ಆಹಾರವಾಗಿ ಬಳಸ್ಕೊಳ್ಳುತ್ತೆ. ಇದು ತುಂಬ ಅಪಾಯಕಾರಿ ಹಾವಾಗಿದೆ. ಈ ಹಾವು ಕಚ್ಚಿದರೆ ಮನುಷ್ಯ ಕನಿಷ್ಠ 30 ನಿಮಿಷಗಳಲ್ಲಿ ಸಾವನ್ನಪ್ಪುತ್ತಾನೆ. ಹಾಗೆ ಇದ್ರ ಬಗ್ಗೆ ಹೇಳಿದರೆ ಇನ್ನಷ್ಟು ಮಾಹಿತಿಗಳಿದೆ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೇರವಾಗಿ ಇದರದ್ದೇ ಒಂದು ವಿಡಿಯೋನ ಕೊಟ್ಟಿದ್ದೀನಿ, ಅದರಲ್ಲಿ ಹೋಗಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನೋಡ್ಬೋದು. ಈಗ ಎರಡನೇ ಹಾವು ಹೇಳ್ಬೇಕಂದ್ರೆ ಕಟ್ಟು ಹಾವು, ಕಾಮನ್ ಕ್ರೇಟ್ ಅಂತ ಕರೀತಾರೆ. ಇದು ಕೂಡ ತುಂಬಾ ಅಪಾಯಕಾರಿ ಹಾಗೂ ವಿಷಕಾರಿ ಹಾವಾಗಿದೆ. ಇದು ಮಲೆನಾಡಿನಂಥ ಭಾಗಗಳಲ್ಲಿ ಪೊದೆ, ಕಲ್ಲು, ಕೊರಚಲು ಗುಡ್ಡಗಳಲ್ಲಿ ವಾಸವಾಗಿರುತ್ತೆ. ಇದರ ಉದ್ದ ಬಂದು 3 ಅಡಿಗಳಷ್ಟು ಬೆಳೆಯುತ್ತೆ. ಈ ಹಾವು ಕಚ್ಚಿದರೆ 45 ನಿಮಿಷಗಳಲ್ಲಿ ಮನುಷ್ಯ ಸಾವನ್ನಪ್ಪುತ್ತಾನೆ. ಈ ಹಾವು ಸಣ್ಣ ಪುಟ್ಟ ಸಸ್ತನಿಗಳನ್ನು ಹಿಡಿದು ಬೇಟೆಯಾಡಿ ಆಹಾರವಾಗಿ ನೋಡ್ಕೊಳ್ಳುತ್ತೆ. ಇದರ ಮೈನಲ್ಲಿ ಬಿಳಿ ಬಣ್ಣದ ಅಡ್ಡಪಟ್ಟೆಗಳನ್ನು ನಾವು ನೋಡಬಹುದು. ಹಾಗೆ ಮೂರನೇದು ಬಂದು ಬಿದಿರು ಮಂಡಲ ಹಾವು. ಇದನ್ನ ಇಂಗ್ಲಿಷ್ನಲ್ಲಿ ಬೊಂಬ ಫಿಟ್ ವೈಪರ್ ಅಂತ ಕರೀತಾರೆ. ಇದು ಮಲೆನಾಡು ಭಾಗಗಳಲ್ಲಿ ಮತ್ತೆ ಈ ಬಿದಿರು ಮಟ್ಟಿಗಳಲ್ಲಿ ಹಾಗೆ ಬಳ್ಳಿಗಳ ನಡುವೆ ಇವು ವಾಸವಾಗಿರುತ್ತೆ. ಮರಗಳಲ್ಲೂ ಸಹ ಇವನ್ನ ನೋಡ್ಬೋದು. ಇದರ ಆಹಾರ ಬಂದು ಓತಿಕೇತ, ಇಲಿ ಮರಿಗಳು, ಹಕ್ಕಿ ಮೊಟ್ಟೆಗಳು, ಸಣ್ಣ ಪುಟ್ಟ ಹಕ್ಕಿಗಳು ಹಾಗೂ ಸಣ್ಣ ಪುಟ್ಟ ಹಾವುಗಳನ್ನ ಹಿಡಿದು ಆಹಾರ ಸೇವಿಸುತ್ತೆ. ಈ ಹಾವು 2ರಿಂದ 2.5 ಅಡಿಗಳಷ್ಟು ಉದ್ದವಿರುತ್ತೆ. ಮತ್ತೆ ಹಾಗೆ ಇದು ಕಚ್ಚಿದರೆ 35 ನಿಮಿಷಗಳ ಕಾಲ ಅವಕಾಶ ಇರುತ್ತೆ. ಮತ್ತು ನಾಲ್ಕನೆಯ ಹಾವು ಬಂದು ನಾಗರ ಹಾವು. ಈ ಹಾವನ್ನು ದೇವರು ಎಂದು ಪೂಜಿಸುವ ನಂಬಿಕೆ ಕೂಡ ನಮ್ಮ ಇಂಡಿಯಾದಲ್ಲಿ ಇದೆ. ಅತ್ಯಂತ ಭಯಭೀತ ಹಾವುಗಳಲ್ಲಿ ಈ ನಾಗರಹಾವು ಕೂಡ ಒಂದು. ಹಾಗೆ ಇನ್ನೊಂದು ವಿಷಯ ಹೇಳೋದಾದ್ರೆ ಈ ಹಾವು 6 ಅಡಿಗಳಷ್ಟು ಉದ್ದ ಮಾತ್ರ ಬೆಳೆಯುತ್ತೆ. ಈ ಹಾವಿನ ಆಹಾರ ಬಂದು ಹಕ್ಕಿ ಮೊಟ್ಟೆಗಳು, ಸಣ್ಣ ಪುಟ್ಟ ಪಕ್ಷಿಗಳು, ಹಾಗೆ ಇಲಿ, ಹಲ್ಲಿ, ಕೀಟಗಳನ್ನ ಆಹಾರವಾಗಿ ಸೇವಿಸುತ್ತೆ. ಇದರಲ್ಲಿ ಹಿಮೋಟಾಕ್ಸಿಕ್ ಮತ್ತು ನ್ಯೂರೋಟಾಕ್ಸಿಕ್ ಎಂಬ 2 ಪಾಯ್ಸನ್ ಇರುತ್ತೆ. ಹಾಗೆ ಈ ಹಾವು ಮನುಷ್ಯನ ಮೇಲೆ ದಾಳಿ ಮಾಡಿದಾಗ ಮನುಷ್ಯ 1 ಗಂಟೆಗಳ ಕಾಲ ಬದುಕುವ ಸಾಧ್ಯತೆ ಹೆಚ್ಚಿರುತ್ತೆ. ಈ ನಾಗರಹಾವಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನನ್ನ ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ನೀಡಲಾಗಿದೆ. ಬೇಕಾದರೆ ವಿಡಿಯೋವನ್ನು ಸರ್ಚ್ ಮಾಡಿ ನೋಡ್ಬೋದು. ಐದನೆಯ ಹಾವು ಬಂದು ಮಂಡಲದ ಹಾವು. ಅದನ್ನು ಇಂಗ್ಲೀಷ್ನಲ್ಲಿ ರಸಲ್ ವೈಪರ್ ಅಂತಲೂ ಕರೀತಾರೆ. ಇದು 6 ಅಡಿಗಳಷ್ಟು ಉದ್ದ ಬೆಳೆಯುತ್ತೆ. ಮತ್ತೆ ಇದರ ಆಹಾರ ಬಂದು ಇಲಿ, ಹಲ್ಲಿ ಮತ್ತೆ ಕೀಟಗಳು, ಸಣ್ಣ ಪುಟ್ಟ ಸಸ್ತನಿಗಳನ್ನು ಹಿಡಿದು ತಿನ್ನುತ್ತೆ. ಈ ಹಾವು ಕಚ್ಚಿದರೆ 45 ನಿಮಿಷಗಳಲ್ಲಿ ಒಬ್ಬ ವ್ಯಕ್ತಿ ಸಾವನ್ನಪ್ಪಬಹುದು. ಈ ಹಾವು ಹೆಚ್ಚಾಗಿ ಕಲ್ಲು ಕೊಟರೆಗಳಲ್ಲಿ ಮತ್ತೆ ಗಿಡದ ಪೊದೆಗಳಲ್ಲಿ ವಾಸವಾಗಿರುತ್ತೆ. ಇದರ ವಿಶೇಷತೆ ಅಂದರೆ ಇದು ರಾತ್ರಿ ಸಂಚಾರಿ ಪ್ರಾಣಿ. ಈ ಹಾವಿನ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾದಲ್ಲಿ ನನ್ನ ಇದೇ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಸಹ ಇದೆ. ಇದು ಬಂದು ಗರಗಸ ಮಂಡಲ ಹಾವು. ಇದನ್ನು ಸ್ಕ್ಯಾಲ್ಡ್ ವೈಫರ್ ಅಂತಲೂ ಕರೀತಾರೆ. ಈ ಹಾವು ಮರಳು ಪ್ರದೇಶಗಳಲ್ಲಿ ಇರುತ್ತೆ ಮತ್ತೆ ಹಾಗೂ ಮೃದುವಾದಂತಹ ಪೊದೆಗಳ ನಡುವೆ ವಾಸವಾಗಿರುತ್ತೆ. ಇದರ ಉದ್ದ ಬಂದು 2 ಅಡಿಗಳಷ್ಟು ಮಾತ್ರ ಬೆಳೆಯುತ್ತೆ. ಈ ಹಾವು ಸಾಮಾನ್ಯವಾಗಿ ಕಂದು ಮತ್ತು ಕಪ್ಪು ಬಣ್ಣದಲ್ಲಿ ಕಾಣಸಿಗುತ್ತೆ. ಈ ಹಾವು ಸಾಮಾನ್ಯವಾಗಿ ಕಪ್ಪೆ, ಹಲ್ಲಿ ಹಾಗೂ ಚಿಟ್ಟೆ, ಕೀಟಗಳು, ದೊಡ್ಡ ಪ್ರಮಾಣದ ಕೀಟಗಳನ್ನು ಹಾಗೆ ಚೇಳುಗಳನ್ನು ಆಹಾರವಾಗಿ ಸೇವಿಸುತ್ತೆ. ಈ ಹಾವಿನಲ್ಲಿರುವ ವಿಷವು ಹಿಮೋಟಾಕ್ಸಿಕ್ ಆಗಿದೆ ಮತ್ತು ಇದು ಕಚ್ಚೋದ್ರಿಂದ ಅಂಗಾಂಗ ಹಾನಿಯಾಗಿ ರಕ್ತಸ್ರಾವದಿಂದ ಮನುಷ್ಯ ಸಾವನ್ನಪ್ಪುತ್ತಾನೆ. ಹಾಗೆ ಏಳನೇದಾಗಿ ಬಂದು ಮಲಬಾರ್ ಮಂಡಲ ಹಾವು. ಇವು ಭಾರತದ ಪಶ್ಚಿಮ ಘಟ್ಟದಲ್ಲಿ ಕಂಡುಬರುವ ವಿಷಪೂರಿತ ಹಾವುಗಳಾಗಿದೆ. ಇವು ಅತಿ ಹೆಚ್ಚಾಗಿ ರಾತ್ರಿ ಸಂಚಾರಿ ಪ್ರಾಣಿಯಾಗಿದೆ ಮತ್ತು ರಾತ್ರಿ ಸಕ್ರಿಯವಾಗಿರುತ್ತವೆ. ಹಾಗೆ ಇದು ಇನ್ನೊಂದು ವಿಶೇಷತೆ ಏನಂದ್ರೆ ಇದು ಬಣ್ಣ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಇದರ ಬಣ್ಣ ಬದಲಾಯಿಸುವಿಕೆಯಿಂದ ಸ್ಥಳೀಯ ಜಾಗಗಳಲ್ಲಿ ಇರುವ ಬಣ್ಣದಂತೆ ಮರೆಮಾಚಿಕೊಳ್ಳಲು ಸಾಧ್ಯವಾಗ್ತದೆ. ಹಾಗೆ ಇದು ಕೂಡ ಕಚ್ಚುವುದರಿಂದ ಮನುಷ್ಯನ ದೇಹದ ಅಂಗಾಂಗಗಳ ಹಾನಿ ಹಾಗೆ ರಕ್ತಸ್ರಾವದೊಂದಿಗೆ ಮನುಷ್ಯ ಸಾವನ್ನಪ್ಪುತ್ತಾನೆ.
ಎಂಟನೇದಾಗಿ ನೋಡೋದಾದ್ರೆ ಬ್ಯಾಂಡೆಡ್ ಕ್ರೇಟ್ ಅಂತ. ಇವು ಭಾರತದ ಕರಾವಳಿ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವ ಹಾವಾಗಿದೆ. ಬರೀ ಹಾವಲ್ಲ, ತುಂಬಾ ವಿಷಪೂರಿತ ಹಾವು. ಇವು 3 ಅಡಿಗಳಷ್ಟು ಉದ್ದ ಮಾತ್ರ ಬೆಳೆಯುತ್ತೆ. ಇವು ನೀರಿನ ಆಳದಲ್ಲಿ ಕಾಣಸಿಗುತ್ತೆ. ಹಾಗೆ ಇದರ ಮೈಮೇಲಿರುವ ಹಳದಿ ಮತ್ತು ಕಪ್ಪು ಬಣ್ಣದ ಅಡ್ಡಪಟ್ಟೆಗಳಿಂದ ಇವನ್ನು ತಕ್ಷಣ ಗುರುತಿಸಿಡಬಹುದು. ಇದರ ಕಚ್ಚುವಿಕೆಯಿಂದ ಪಾರ್ಶ್ವವಾಯು ಮತ್ತು ಉಸಿರಾಟದ ತೊಂದರೆಯಿಂದ ಮನುಷ್ಯ ಸಾವನ್ನಪ್ಪುತ್ತಾನೆ. ಮತ್ತೆ ಒಂಬತ್ತನೇದಾಗಿ ಹಂಪ್ ನೋಸ್ಡ್ ಪಿಟ್ ವೈಪರ್ ಅಂತೇಳಿ, ಇದು ಗೂನು ಮೂಗಿನ ವೈಪರ್ ಅಂತಾನೂ ಕರೀತಾರೆ. ಈ ಹಾವು ಚಿಕ್ಕದಾದರೂ ವಿಷಪೂರಿತ ಹಾವಾಗಿದೆ. ಈ ಹಾವುಗಳು ರಾತ್ರಿ ಹೊತ್ತು ಸಕ್ರಿಯವಾಗಿರುತ್ತವೆ, ಹಾಗೆ ಮುಂಜಾನೆ ಸಮಯದಲ್ಲಿ ಬೇಟೆಯನ್ನಾಡ್ತವೆ. ಈ ಹಾವುಗಳು ದಕ್ಷಿಣ ಭಾರತದ ಗುಡ್ಡಗಾಡು ಪ್ರದೇಶಗಳಲ್ಲಿ ಹಾಗೂ ತೋಟಗಳಲ್ಲಿ ಕಾಣಬಹುದು. ಕೃಷಿ ಪ್ರದೇಶಗಳು ಮತ್ತು ಹುಲ್ಲುಗಾವಲುಗಳಲ್ಲಿ ಸಹ ಕಾಣಬಹುದು. ಇವು ಹೆಚ್ಚಾಗಿ ಕಂದು ಮತ್ತು ಕಪ್ಪು ಬಣ್ಣದಲ್ಲಿ ಕಾಣಸಿಗುತ್ತವೆ. ಈ ಹಾವು ಕಚ್ಚುವುದರಿಂದ ತೀವ್ರ ನೋವು ಹಾಗೂ ರಕ್ತಸ್ರಾವದಿಂದ ಮತ್ತೆ ಅಂಗಾಂಗ ಹಾನಿಯಾಗಿ ಮನುಷ್ಯ ಸಾವಿಗೀಡಾಗ್ತಾನೆ. ಕೊನೆಯದಾಗಿ ಬಂದು ಅಂಡಮಾನ್ ಪಿಟ್ ವೈಪರ್. ಈ ಹಾವುಗಳು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತವೆ. ತುಂಬಾ ವಿಷಕಾರಿ ಹಾವಾಗಿದೆ. ಇದನ್ನ ಸಾಮಾನ್ಯವಾಗಿ ಮ್ಯಾಂಗ್ರೋವ್ ಪಿಟ್ ವೈಪರ್ ಅಂತಲೂ ಕರೀತಾರೆ. ಇವುಗಳು ಸುಮಾರು 2 ಅಡಿಗಳಷ್ಟು ಉದ್ದ ಮಾತ್ರ ಬೆಳೆಯುತ್ತವೆ. ಇವುಗಳು ಹಸಿರು ಮತ್ತು ಕಂದು ಬಣ್ಣದಲ್ಲಿ ಹೆಚ್ಚಾಗಿ ಕಾಣಸಿಗುತ್ತವೆ. ಹಾಗೆ ಗಾಢವಾದ ಅಡ್ಡಪಟ್ಟಿಗಳನ್ನು ಸಹ ಹೊಂದಿರುತ್ತೆ. ಈ ಹಾವಿನ ವಿಷವು ಹಿಮೋಟಾಕ್ಸಿಕ್ ಆಗಿದೆ. ಹಾವು ಕಚ್ಚುವಿಕೆಯಿಂದ ಗ್ಯಾಂಗ್ರೀನ್ ಆಗುವ ಸಾಧ್ಯತೆ ಹೆಚ್ಚಾಗಿದ್ದು, ಇದರಿಂದ ಅಂಗಹಾನಿಯಾಗಿ ಮನುಷ್ಯ ಸಾವಿಗೀಡಾಗ್ತಾನೆ. ಕೇಳಿದಿರಲ್ಲ ವೀಕ್ಷಕರೇ, ಒಂದು 10 ಬಗೆಯ ವಿಷಕಾರಿ ಹಾವುಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ನೀಡಿದ್ದೀನಿ. ನಾಳೆ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ವಿಚಾರಗಳಿಗೆ ನಿಮ್ಮ ಮುಂದೆ ಬರ್ತೇನೆ. ದಯವಿಟ್ಟು ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಕರಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.